Audio Jungle.
Sankeshwar ಪಟ್ಟಣದ ನಿಡಸೋಸಿ ರೋಡ್ ಶಂಕರ್ ನಗರದಲ್ಲಿರುವ ಶ್ರೀ ಜ್ಯೋತಿರ್ಲಿಂಗ ದೇವಸ್ಥಾನದ ಜಾತ್ರಾ ಮಹೋತ್ಸವವು ಜರುಗಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆ ಜರುಗಲಿದೆ. ಈ ವರ್ಷ 14ನೇ ವರ್ಷದ ಶ್ರೀ ಜ್ಯೋತಿರ್ಲಿಂಗ ದೇವಸ್ಥಾನದ ಜಾತ್ರಾ ಕಮಿಟಿಯು ಶನಿವಾರ ದಿನಾಂಕ 25 ಮೇ 2024ರಂದು ಮುಂಜಾನೆ 10 ಗಂಟೆಗೆ ಪಲ್ಲಕ್ಕಿ ಪೂಜೆ ಸೌ ಶ್ರೀ ಗಣಪತಿ ರಾಮ ಜಾಧವ್ ಇವರ ಹಸ್ತದಿಂದ ನೆರವೇರಿಸಲಾಗುವುದು. ಶ್ರೀ ರಾಜು ಶ್ರೀಶೈಲ್ ಹಿರೇಮಠ ಇವರ ಹಸ್ತದಿಂದ ಪಲ್ಲಕ್ಕಿ ಮೂರ್ತಿ ಪೂಜಾ. ನಂತರ ಮಧ್ಯಾಹ್ನ 3 ಗಂಟೆಗೆ ಜ್ಯೋತಿಬಾ ದೇವರ ದೇವಸ್ಥಾನದಿಂದ ಪಲ್ಲಕ್ಕಿ ಮೆರವಣಿಗೆ ಹೊರಡುವುದು. ಅಂಕ್ಲಿ ರೋಡ್, ಮಡ್ಡಿಗಲ್ಲಿ, ಬೀರದೇವ್ ಮಂದಿರದಿಂದ ದತ್ತ ಮಂದಿರ್, ಬಣ್ಣದ ಚಾವಡಿಯಿಂದ ಲಕ್ಷ್ಮೀ ಮಂದಿರ್, ಮಠಗಲ್ಲಿ, ಕದಂ ಇವರ ಮನೆಗೆ ಹೋಗುವುದು. ನಂತರ ಗಾಂಧಿ ಚೌಕ್, ಸುಭಾಷ್ ರೋಡ್, ದುಂಡೇಶ್ವರ ಮಠ, ರೇಣುಕಾ ಮಂದಿರ್, ಹಳೆ PB road, Nesari complex, Nidasoshi road, Shankar Nagar, Shri Jyotiba ಮಂದಿರವರೆಗೆ ಈ ಮುಕ್ತಾಯಗೊಳ್ಳುವುದು ಪಲ್ಲಕ್ಕಿ ಉತ್ಸವವು. ಪಲ್ಲಕ್ಕಿ ಸೇವೆ ಅತಿ ಭಕ್ತಿಯಿಂದ ಈ ಭಕ್ತಾದಿಗಳು ಮಾಡುತ್ತಾರೆ. ತದನಂತರ ರವಿವಾರ 26 ಮೇ 2024ರಂದು ಮುಂಜಾನೆ 5 ಗಂಟೆಗೆ ಅಭಿಷೇಕ ಮತ್ತು ಮಹಾಪೂಜೆ ಮತ್ತು ಕಾಕಡ ಆರತಿ ಜರುಗುವುದು. ನಂತರ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸಂಸ್ಥಾನ ಮಠ ಕರ್ವೀರ್ ಸಂಕೇಶ್ವರ್ ಹಾಗೂ ಪೂಜ್ಯ ಶ್ರೀಮನ್ ನಿರಂಜನ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಸಿದ್ದೇಶ್ವರ ಸುಕ್ಷೇತ್ರ ಕಾರ್ಯಮಠ ಹತ್ತರಗಿ ಇವರ ಹಸ್ತದಿಂದ ಮುಂಜಾನೆ 9ರಿಂದ 11 ಗಂಟೆವರೆಗೆ ಅರಿಶಿಣ ಕುಂಕುಮ ಕಾರ್ಯಕ್ರಮ ಜರುಗುವುದು. ನಂತರ ಮೂರ್ತಿ ಪೂಜೆ ಹಾಗೂ ಪ್ರವಚನ ಜರುಗುವುದು. ನಂತರ ಮಹಾಸ್ವಾಮಿಗಳ ಹಸ್ತದಿಂದ ಮಹಾಪ್ರಸಾದ ಜರುಗುವುದು. ಕಾರಣ ಎಲ್ಲ ಭಕ್ತಾದಿಗಳು ಶ್ರೀ ಜ್ಯೋತಿರ್ಲಿಂಗ ದೇವಸ್ಥಾನ ಜಾತ್ರೆಯಲ್ಲಿ ಪಾಲ್ಗೊಂಡು ಪುನೀತರಾಗಬೇಕು. TEJ PRABHU NEWS, Sankeshwar.